ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ.
ಐಸ್ ಕ್ರೀಮ್ ಬಾಳೆಹಣ್ಣು ಮತ್ತು ಡ್ರೈ fruits hockey ice cream ಮಾಡಿದ್ದೆ.
Welcome to my channel. ಇವತ್ತು ಐಸ್ ಕ್ರೀಮು ಮೂರು ಥರ ಜ್ಯೂಸ್ ತೋರಿಸ್ತಾ ಇದ್ದೀನಿ.
ಚಕೋತ ಜ್ಯೂಸ್ದು ಇದು, ಮ್ಯಾಂಗೋ ಜ್ಯೂಸು, ಇದು ಬೇಲದ್ದು, ಬೆಳ್ಳಣ್ಣು ಅಂತೀವಲ್ಲ, ಬೇಲದ ಹಣ್ಣಿನಿಂದ ಮಾಡಿದಂತಹ
ಕಾರಣ ಇಷ್ಟೇ, ಮಗಳು ಬೆಂಗಳೂರಿಂದ ಬರ್ತಾಯಿದ್ಲು. ಇದು ಗುರುವಾರ ಮಾಡಿರೋಂಥ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಈ ಗುರುವಾರ, ಶುಕ್ರವಾರ ಮತ್ತು ಶನಿವಾರದ ವಿಡಿಯೋವನ್ನು ನಾನು ಸೇರಿಸಿ ಒಟ್ಟಿಗೆ ಹಾಕ್ತಾಯಿದ್ದೀನಿ.
ಜ್ಯೂಸು ನೋಡ್ತಾ ಇರ್ಬೋದು ನೀವು. ಚೆನ್ನಾಗಿದೆ ತುಂಬ. ಈ ಸಮ್ಮರ್ಗೆ ಏನೆಲ್ಲ ಕುಡಿಬೇಕು ಅನಿಸುತ್ತೆ ನೋಡಿ.
ಮಧ್ಯಾಹ್ನ 1:30 ಅಷ್ಟೊತ್ತಿಗೆ ಬಂದಳು. ಆಕೆಗೆ ತುಂಬ ದಾಹ, ಅಂದರೆ ಈಗ ಬೇಸಿಗೆ ಅಲ್ವಾ, ಹಾಗಾಗಿ ಜ್ಯೂಸ್ ಮಾಡಿಕೊಡು ಅಂತ ಹೇಳಿದ್ಲು. ಹಾಗಾಗಿ ಜ್ಯೂಸ್ ಮಾಡಿದೆ. ನೋಡಿ, ನಮ್ಮ ಪಾಪು ಎಷ್ಟು ಹಠ ಮಾಡಿದ.
ಮತ್ತೆ ಕಡ ಮೋಟ್ರ್ ಬರ್ತದೆ.
ಬಣ್ಣ ಕಲರ್ಸ್ ತಂದಾಗಿನಿಂದ ಅದನ್ನು ಕೊಡು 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 ಅಂತ ತುಂಬಾ ಕಾಡಿಸ್ತಿದ್ದ. ಕೊನೆಗೂ ಶುಕ್ರವಾರ ಅದನ್ನು ತಗೊಂಡು ನೋಡ್ರಿ, ಅವನೇ ಫಸ್ಟ್ ಹಚ್ಕೊಳ್ತಾ ಇದ್ದಾನೆ. ಮಕ್ಕಳಿಗೆ ಎಷ್ಟು ಖುಷಿ ಆಗುತ್ತಲ್ವ ಬಣ್ಣ ಅಂದರೆ, ಕಲರ್ಸ್ ಅಂದರೆ. ನೋಡ್ತಾ ಇರ್ಬೋದು, ಪ್ರತಿಯೊಬ್ಬರಿಗೂ ಅವನೇ ಹಚ್ಚಿದ್ದು. ನಾನು ಫಸ್ಟ್ ಟೈಮ್, ಇವನು ನಮ್ಮ ಅಕ್ಕನ ಮೊಮ್ಮಗ, ಅಂದರೆ ನಮ್ಮ ಅಕ್ಕನ ಮಗಳ ಮಗ ಇವನು, ಹಾಗಾಗಿ ಮೊಮ್ಮಗ ಅಲ್ವಾ. ಫಸ್ಟ್ ಟೈಮ್ ನಾನು ಇವನಿಂದ ಹಚ್ಚಿಸ್ಕೊಂಡಿದ್ದು ಬಣ್ಣವನ್ನು. ನಾನು ಎಂದೂ ಹೋಳಿ ಹಬ್ಬವನ್ನು ಆಚರಿಸ್ಕೊಂಡಿಲ್ಲ, ನಮ್ಮ ಮನೆಯಲ್ಲೇ ಫಸ್ಟ್ ಟೈಮ್ ಅಂದರೆ ತಪ್ಪಾಗಲಾರ್ದು. ನೋಡಿ, ಅವ್ರ ತಾತನೂ ಹಚ್ತಾ ಇದ್ದಾರೆ ಫಸ್ಟ್ ಟೈಮು. ನೋಡಿರಿ, ಎಷ್ಟೊಂದು ಅವನೇ ಹಚ್ತಾಯಿದ್ದಾನೆ. ಫಸ್ಟ್ ಕಲರ್ ಅವನಿಗೆ ಇಷ್ಟ ಆಗಿದ್ದೇ ಯೆಲ್ಲೋ ಕಲರ್. ಪ್ರತಿಯೊಬ್ಬರಿಗೂ ಫಸ್ಟ್ ಯೆಲ್ಲೋ ಕಲರ್ ಹಚ್ಚಿಬಿಟ್ಟು ನಂತರ ಅವನು, ನಾವು ಬೇರೆ ಕಲರ್ ತಗೋ ತಗೋ ಅಂತ ಹೇಳ್ತಾ ಇದ್ವಿ, ಆದರೂ ಸಹ ತಗೊಳ್ತಾ ಇರಲಿಲ್ಲ. ಫಸ್ಟಿಗೆ ಅವನು ಎಲ್ಲ ಯೆಲ್ಲೋ ಕಲರನ್ನೇ ಎಲ್ರಿಗೂ ಹಚ್ಚಿದ್ದು, ಪ್ರತಿಯೊಬ್ಬರಿಗೂ ಅವನೇ ಹಚ್ಚಿದ್ದು. ಎಷ್ಟು ಖುಷಿ ಎಂಜಾಯ್ ಮಾಡಿದೆ ಅಂದರೆ ನೋಡೋ, ಅವ್ರ ಚಿಕ್ಕಿಗೆ ಮತ್ತು ಅವ್ರ ಅಮ್ಮನಿಗೆ, ನನಗೆ, ಅವ್ರ ಮಾಮಗೆ ಎಲ್ಲರಿಗೂ ಹಚ್ಚಿದ. ಎಷ್ಟು ಖುಷಿಪಟ್ಟ. ಸುಮಾರು ಅವನಿಗೆ ವರ್ಷದ ಮೇಲೆ 7 ತಿಂಗಳು ಅಥವಾ 8 ತಿಂಗಳಾಗಿರ್ಬೋದು ಅಷ್ಟೇ, ಇನ್ನು 2 ವರ್ಷ ಕಂಪ್ಲೀಟ್ ಆಗಿಲ್ಲ. ಎಷ್ಟು ಅಂಡರ್ಸ್ಟ್ಯಾಂಡ್ ಆಗುತ್ತೆ ಎಲ್ಲದೂ ಅವನಿಗೆ. ಆದರೂ ಇಂಥ ವಿಷಯಗಳಲ್ಲಿ ಮಾತ್ರ ಹಠ ಜಾಸ್ತಿ. ಅದನ್ನೇನು ತಗೋಬೇಡ ಅಂದರೆ ಹಠ ಮಾಡ್ತಾನೆ ಅಷ್ಟೇ. ಬೇರೆ ವಿಷಯದಲ್ಲೆಲ್ಲ ತುಂಬ ಜಾಣ ಇದ್ದಾನೆ. ಅವರಮ್ಮ ತುಂಬಾ ಚೆನ್ನಾಗಿ ಕಲಿಸಿದ್ದಾಳೆ ಎಲ್ಲ ಶಿಸ್ತುಬದ್ಧವಾಗಿ. ಎಷ್ಟೇ ಆದರೂ ಬೆಂಗಳೂರಲ್ಲಿದ್ದಾನಲ್ವ, ಹಾಗಾಗಿ ಹಳ್ಳಿಯಲ್ಲಿ ಬಂದರೆ ಹಳ್ಳಿ ಥರ ಒಂದು ಸ್ವಲ್ಪ ಆಡ್ತಾನೆ. ಹಳ್ಳಿಯಲ್ಲಿ ತಾತ ಅಜ್ಜಿಗಳದ್ದು ಎಲ್ಲ ಮುದ್ದು ಜಾಸ್ತಿಯಾಗಿ ಒಂದು ಸ್ವಲ್ಪ ಹಳ್ಳಿಯಲ್ಲಿ ಬಿಹೇವಿಯರ್ ಮಾಡ್ತಾನೆ ಈ ಥರ. ತುಂಬ ಶಿಸ್ತುಬದ್ಧವಾಗಿದ್ದಾನೆ. ಅದು ಭಾಳ ಖುಷಿ ಆಯಿತು ಅವ್ನು ನೋಡಿ. ಬಹಳ ದಿನಗಳ ನಂತರ ನಾನು ನೋಡಿದ್ದು. ಬೆಂಗಳೂರಿಂದ ಅವರಮ್ಮ ಮತ್ತು ನಮ್ಮ ಮಗಳು ಸಹ ಬಂದಿದ್ದರು. ಹಾಗಾಗಿ ನಾನು ಮುಂದೆ ಏನೇನು ವಿಡಿಯೋದಲ್ಲಿ ತೋರಿಸಿನೋ ಅದೆಲ್ಲ ಅವರಿಗೋಸ್ಕರ ಮಾಡಿದ್ದು. ನೀವು ನೋಡ್ತಾ ಇರ್ಬೋದು. ಅವ್ರ ತಾತಗೂ ಸಹ ಹಚ್ಚಿ ಅವನು ಸಹ ಹಚ್ಚಿಸ್ಕೊಳ್ತಾ ಇದ್ದಾನೆ.
ಮುಖಕ್ಕೆ ಹಚ್ಚಿಸ್ಕೊಳ್ರಿ.
ಇಷ್ಟೊಂದು ಮಕ್ಕಳು ಎಂಜಾಯ್ ಮಾಡ್ತಾವಲ್ಲ, ನೋಡ್ತಾ ಇರ್ಬೋದು ಎಷ್ಟು ಅವತಾರ ಆಗಿದೆ ನೋಡು. ಅವನು ಫುಲ್ಲು ಬಣ್ಣನೆಲ್ಲ ಕೆಮಿಕಲ್ ಇದೆ ಬೇಡ ಅಂದರೂ ಕೇಳಲಿಲ್ಲ, ಎಲ್ಲ ಹಾಕ್ಕೊಳ್ಳೋನು. ಆಮೇಲೆ ಖುಷಿಯಿಂದ ಸ್ನಾನ ಮಾಡಿದೆ, ಅದನ್ನೆಲ್ಲ ನೀರು ಹಾಕ್ಕೊಂಡು ತುಂಬಾ ಎಂಜಾಯ್ ಮಾಡ್ದೆ. ಎಷ್ಟು ಮಗು ಎಷ್ಟು ತುಂಬ ಎಂಜಾಯ್ ಮಾಡ್ತಲ್ಲ ಅನ್ನೋದೇ ನಮಗೊಂದು ದೊಡ್ಡ ಖುಷಿ ಆಯಿತು. ಇಲ್ಲಿ ಹೋಳಿಗೆ ಮಾಡ್ತಾ, ಅವ್ರ ಮಮ್ಮಿ ಹೋಳಿಗೆ ತುಂಬಿಕೊಡ್ತಾ ಇದ್ದಾರೆ. ಇಲ್ಲಿ ಹೋಳಿಗೆ ಮಾಡ್ತಾಯಿದ್ದು ಇದು ಊಟ ಮಾಡಿದ್ಮೇಲೆ ಕ್ಲಿಪ್ಪಿಂಗ್ ತೊಗೊಂಡಿದ್ದು, ಫಸ್ಟ್ ನೆನಪಾಗಲಿಲ್ಲ ಮಾಡುವಾಗ ಅಷ್ಟು. ನೋಡ್ತಾ ಇರ್ಬೋದು. ಎಲ್ಲ ಊಟ ಆದಮೇಲೆ ನಾನು ವೀಡಿಯೋ <laughs> ಮಾಡ್ತಾಯಿದ್ದೀನಿ. ಸಾಕಷ್ಟು ಬಾರಿ ನಾನು ವೀಡಿಯೋ ಆಲ್ರೆಡಿ ನಾನು ಹೋಳಿಗೆ ಮಾಡೋಕ್ಕೆ ತೋರಿಸಿದ್ದೀನಿ, ಹಾಗಾಗಿ ಶೇರ್ ಮಾಡಿಕೊಳ್ಳಿಲ್ಲ. ನಂತರ ನಾನಿಲ್ಲಿ ಎಲ್ಲ ಇವರಲ್ಲಿ ವೀಡಿಯೋ, ಯೂಟ್ಯೂಬರ್ಸಲ್ಲಿ ವೀಡಿಯೋ ಬರ್ತಿದೆ ಇದ್ರದ್ದು ಎಣ್ಣೆ ಆಯಿಲೊಂದು ದೊಡ್ಡ ಹವಾ, ಖುಷ್ಬು ಆಯಿಲು ಖುಷ್ಬು ಆಯಿಲು ಅಂತೇಳಿ. ನಾನು ನೋಡೋಣ ಟ್ರೈ ಮಾಡೋಣ ಅಂಥೇಳಿ ನಾನು ಟ್ರೈ ಮಾಡಿದ್ದೀನಿ. ಇದ್ರ ಕ್ಯಾರೆಟ್ ಎಲ್ಲ ಹಾಕಿ, ಕೊಕೊನಟ್ ಆಯಿಲು, ಆಲ್ಮಂಡ್ ಆಯಿಲು ಮತ್ತು ವಿಟಮಿನ್ ಇ ಮಾತ್ರೆ ಎಲ್ಲ ಹಾಕಿ ಟ್ರೈ ಮಾಡಿದ್ದೀನಿ. ಬಟ್ ರಿಸಲ್ಟ್ ಮಾತ್ರ ನಾನು ಇವಾಗಲೇ ಹೇಳಲ್ಲ, ಯಾಕಂದರೆ ನಾನು ಎಕ್ಸ್ಪೆರಿಮೆಂಟ್ ಮಾಡಿದ ಮೇಲೆ ನಾನು ಹಚ್ಕೊಳ್ತೀನಿ. ಹಾಗೆಯೇ ನಮ್ಮ ಮಕ್ಕಳಿಗೂ ಕೊಟ್ಟಿದ್ದೀನಿ, ಮಗಳು ಮತ್ತು ಮಗ ಎಲ್ಲರೂ ಯೂಸ್ ಮಾಡ್ತಾರಲ್ಲ, ಅವ್ರ ರಿಸಲ್ಟ್ ಹೇಳಿದ ಮೇಲೆ ನಾನು ಮುಂದೊಂದು ದಿನ ಶೇರ್ ಮಾಡ್ಕೊಳ್ತೀನಿ.
ಏನೇನು ಬೇಕಂತ ಇಲ್ಲಿ ತೋರಿಸ್ತಾ ಇದ್ದೀನಿ. ಮಾಲ್ಟ್ ಮಾಡಲಿಕ್ಕೆ ನಾನು ಮನೇಲಿ ಮಾಡಿದ್ದೀನಿ.
ಹಾಗೆಯೇ ಎಲ್ಲ ಡ್ರೈ ಫ್ರೂಟ್ಸು, ಸಿರಿಧಾನ್ಯ ಅಂದರೆ ಮಿಲೆಟ್ಸು ಎಲ್ಲವನ್ನು, ಕಾಳು ಬೇಳೆಗಳು ಎಲ್ಲವನ್ನು ತೊಗೊಂಡು ಬಂದಿದ್ದೆ.
ಎಲ್ಲ ಸಿರಿಧಾನ್ಯಗಳು, ಸೀಡ್ಸ್, ಪಂಪ್ಕಿನ್ ಸೀಡ್ಸು, ಸೂರ್ಯಕಾಂತಿ,
ಸೀಡ್ಸ್ ಆಗಿರ್ಬೋದು, ನಟ್ಸ್ ಆಗಿರ್ಬೋದು, ಇವನ್ನೆಲ್ಲ ನಾನು ಮಗಳಿಗೋಸ್ಕರನೇ ಇವನ್ನೆಲ್ಲ ಫ್ರೈ ಮಾಡ್ತಾಯಿದ್ದೀನಿ. ನಿಮಗೆ ಇನ್ನೂ ಡಿಟೇಲ ಬೇಕಪ್ಪ ಅನ್ನೋದಾದರೆ ನೀವು ಕಮೆಂಟಲ್ಲಿ ತಿಳಿಸಿ.
ಪಿಸ್ತಾ, ಬಾದಾಮಿ, ವಾಲ್ನಟ್,
ನಾನು ಯಾವಾಗಲೂ ಮಾಲ್ಟ್ ಮಾಡ್ತಾಯಿರ್ತೀನಿ.
ಸೋಯಾ ಪ್ರತಿಯೊಂದು ಇದೆ.
ಹಾಗಾಗಿ ಇದು ನಮ್ಮ ಮನೆಗೆ ಮಗಳಿಗೋಸ್ಕರ ಮಾಡಿದ್ನಲ್ವ, ಹಾಗಾಗಿ ನಿಮ್ಮ ಜೊತೆ ಆವತ್ತಿನ ದಿನ ಶೇರ್ ಮಾಡ್ಕೊಂಡಿದ್ದೀನಿ.
ಇದರಿಂದ ನಾನು ಪೌಡರ್ ಮಾಡ್ತೀನಿ. ಹೇಗೆ ಮಾಡ್ತೀನಿ ಅಂತ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ.
ನಾನು ಸಿರಿಧಾನ್ಯನೆಲ್ಲನೂ ತೊಳೆದ್ಬಿಟ್ಟು, ಸದ್ಯಕ್ಕೆ ತೊಳಿಬೇಕಾಗಿತ್ತು, ಮಾಡಿರಲಿಲ್ಲ, ಹಾಗೆಯೇ ಫ್ರೈ ಮಾಡಿದ್ದೀನಿ.
ನಿಮಗೆ ಡೀಟೇಲ್ ಬೇಕಂದು, ಒಂದೊಂದು ಡೀಟೇಲ್ ಬೇಕು ಅಂತ ಕಮೆಂಟಲ್ಲಿ ತಿಳಿಸಿ, ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ನಾನು ಮನೇಲಿ ಮಾಡ್ಕೊಳ್ತಾ ಇದ್ದೀನಲ್ಲ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಅರ್ಜೆಂಟ್ ಇರೋದ್ರಿಂದ ಸಿರಿಧಾನ್ಯಗಳನ್ನೆಲ್ಲ ತೊಳೆದು ಚೆನ್ನಾಗಿ ಮೊಳಕೆ ಕಟ್ಟು ಒಣಗಿಸಿ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಒಂದು ಎರಡು ಮೂರು ಫ್ರೈ ಮಾಡೋ ಮಾತ್ರ ನಾನು ತೋರಿಸಿದ್ದೀನಿ. ಡಿಟೇಲಾಗಿ ತೋರಿಸಿದರೆ ಎಲ್ಲ ಲಾಂಗ್ ವೀಡಿಯೋ ಆಗುತ್ತೆ ಅಂತೇಳಿ ನಾನು ತೋರಿಸಿಲ್ಲ. ನೋಡ್ತಾ ಇರ್ಬೋದು, ಎಲ್ಲವನ್ನು ಚೆನ್ನಾಗಿ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು, ಕೆಲವೊಂದಕ್ಕೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿಬೇಕಾಗುತ್ತೆ. ಸೀಡ್ಸು ಇವು ಪಂಪ್ಕಿನ್ ಅಂದರೆ ಸೂರ್ಯಕಾಂತಿ ಬೀಜ ಆಗಿರ್ಬೋದು, ಕುಂಬಳಕಾಯಿ ಬೀಜ ಆಗಿರ್ಬೋದು, ನೋಡ್ತಾ ಇದ್ದೀರಲ್ವ, ಅವನ್ನ ಹದವಾಗಿ ಹುರಿಬೇಕು, ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಪ್ರತಿಯೊಂದು ಸೀಡ್ಸ್ ಆಗಿರ್ಬೋದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡ್ತಾ ಇರ್ಬೋದು, ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಕಾಳು ಬೇಳೆಗಳು ಸಪ್ರೇಟ್ ಮಾಡಿದ್ದೀನಿ. ಇದನ್ನು ನಾನು ಮಿಲ್ ಮಾಡಿಸ್ಕೊಂಡೆ, ಅಂದರೆ ಜೀನಿ ಕಳಿಸಿದ್ದೆ ಮಿಷಿನ್ಗೆ.
ಇದೇ ವಿಡಿಯೋ.
ನಾನು ಡ್ರೈ ಫ್ರೂಟ್ಸ್ ಎಲ್ಲ ನಾನೇ ಮಿಕ್ಸಿಯಲ್ಲಿ ಮಾಡ್ಕೊಂಡಿದ್ದೀನಿ. ಇವು ಅವಳಿ ಹಳವಿ ಬೀಜ ಅಂತಾರಲ್ಲ, ಹಳವಿ ಇದು ಪ್ರತಿಯೊಂದು ಹಾಕಿದ್ದೀನಿ. ಫ್ಲ್ಯಾಕ್ಸ್ ಸೀಡ್ಸ್ ಆಗಿರ್ಬೋದು ಎಲ್ಲ ಹಾಕಿದ್ದೀನಿ. ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸ್ದಾಗಿ ನೋಡೋದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದ್ರ ಮುಂದಿನ ವಿಡಿಯೋ ಮಾಲ್ಟ್ ಮಾಡೋದು ಹೇಗೆ ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗೆಯೇ ಆ ಆಯಿಲ್ ರಿಸಲ್ಟನ್ನು ಸಹ ಇನ್ನೂ ಸ್ವಲ್ಪ ದಿನ ಹೋಗಬೇಕು, ಆ ನಂತರ ತಿಳಿಸ್ತೀನಿ. ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ವ.
ನೋಡ್ತಾ ಇರ್ಬೋದು, ಆಯಿಲ್ ಎಷ್ಟು ಚೆನ್ನಾಗಿದೆ, ಕಲರ್ ಅಂತೂ ತುಂಬಾ ಚೆನ್ನಾಗಿದೆ, ಖುಷಿಯಾಗುತ್ತೆ ಹಚ್ಕೊಳ್ಳೋಕ್ಕೂ. ನೋಡೋಣ, ರಿಸಲ್ಟ್ ಬಂದರೆ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದು ಯೂಟ್ಯೂಬಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ಫುಲ್ ಹವಾ ಆಗಿಬಿಟ್ಟಿದೆ ಇದು ಖುಷ್ಬು ಆಯಿಲ್. ನೋಡೋಣ, ನಾನು ಟ್ರೈ ಮಾಡೋಣ ಅಂತೇಳಿ ಮಾಡಿದ್ದೀನಿ. ಯಾವುದೇ ಒಂದು ನಮ್ಮ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿಕೊಂಡು ಅದು ರಿಸಲ್ಟ್ ಬಂದರೆ ತಾನೇ ನಿಮಗೆ ಹೇಳಬೇಕು. ಎಲ್ಲರೂ ಮಾಡ್ತಾಯಿದ್ದಾರೆ ಅಂತ ನಾವು ರಿಸಲ್ಟ್ ಬಂದರೆ ಬಿಟ್ಟರೆ ಹೇಳೋಕ್ಕಾಗಲ್ಲ. ಬಟ್ ರಿಸಲ್ಟ್ ಬಂದಮೇಲೆ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದು ನಾನು ಯಾವಾಗಲೂ ಇದು ಸುಮಾರು 3 ಇಯರ್ಸ್ನಿಂದ ನಮ್ಮ ಮಗಳು ಯೂಸ್ ಮಾಡ್ತಾಯಿದ್ದಾಳೆ.
ಇದು ಒಂದು ಇಷ್ಟು ತೊಗೊಂಡಿದ್ದೀನಿ, ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ ಮಗಳಿಗೆ.
ಇದನ್ನು ಶೇರ್ ಮಾಡ್ಕೊಳ್ಬೇಕು ಅಂದ್ಕೊಳ್ತಿದ್ದೆ, ಬಟ್ ಅದು ನೆನಪಾಗ್ತಾ ಇರಲಿಲ್ಲ, ಮಾಡ್ಕೊಂಡಿರಲಿಲ್ಲ.
ಇದು ಮೊಸರು ದಾಲ್ ಪುಡಿ, ಇದರಲ್ಲೊಂದು ಎಲ್ಲದೂ ಒಂದೊಂದೇ ಹಾಕ್ತಾಯಿದ್ದೀನಿ.
ಇದು ನಾನು ಮೊಸರು ದಾಲು 1 kg ಅಷ್ಟು ಹಾಕ್ಸ್ಕೊಂಡಿದ್ದೆ, ಇನ್ನು ಸ್ವಲ್ಪ ಇದೆ. ಅವಳೇ ಇಂಜಿನಿಯರಿಂಗ್ ಮಾಡುವಾಗ ಸಹ ಯೂಸ್ ಮಾಡ್ತಿದ್ಲು. ಈಗ ಆಲ್ರೆಡಿ ಜಾಬ್ ಮಾಡ್ತಿದ್ದಾಳೆ ಬೆಂಗಳೂರಲ್ಲಿ.
ಮೊಸರು ದಾಲ್ ನೋಡ್ತಾ ಇರ್ಬೋದು, ಈ ಥರ ಮೊಸರು ದಾಲು.
ಈ ಮೊಸರು ದಾಲನ್ನು ತೆಕ್ಕೊಂಬಂದು ನಾನು ಒಂದು ಮಿಲ್ ಮಾಡಿಸಿದ್ದೆ.
ಇದು 1 kg ಹಾಕ್ಸಿದ್ದೆ, ಇನ್ನು ಇಷ್ಟಿದೆ ಅಷ್ಟೇ.
ಮತ್ತು ಮನೆಯಲ್ಲಿ ಇನ್ನೇನು ಕಡಲೆ ಹಿಟ್ಟು ಇರುತ್ತೆ, ಅಕ್ಕಿ ಹಿಟ್ಟು ಇರುತ್ತೆ ಅಲ್ವಾ, ಈ ಮೂರನ್ನು ಒಂದು ಸಮ ಪ್ರಮಾಣದಲ್ಲಿ ನಾನು ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಮಾಡಿದ್ದೀನಿ.
ಇದು ಅಕ್ಕಿ ಹಿಟ್ಟು, ಇದನ್ನು ಸಹ ಒಂದು ಹಾಕ್ತೀನಿ. ನೋಡ್ತಾ ಇರ್ಬೋದು, ಇದನ್ನು ಸಹ ಒಂದು ಹಾಕ್ತಾಯಿದ್ದೀನಿ. ಇನ್ನು ಕಡಲೆ ಹಿಟ್ಟು ಹಾಕ್ತೀನಿ.
ಬೆಂಗಳೂರಿಗೆ ತಗೊಂಡು ಹೋದ್ಲು. ಹಾಗಾಗಿ ಇದು ಚೆನ್ನಾಗಿ ರಿಸಲ್ಟ್ ಬರುತ್ತೆ.
ಇದು ಒಂದು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಈ ಮೂರು ಪೌಡರನ್ನು,
ಇದು ಮೊಸರಿನೊಂದಿಗೆ ಅಥವಾ ಇದ್ರ ಜ್ಯೂಸು, ಯಾವುದಾದ್ರೂ ಲಿಕ್ವಿಡ್ಡು ಇದು ಆಗಿರ್ಬೋದು, ಟೊಮೊಟೊ ಜ್ಯೂಸ್ ಆಗಿರ್ಬೋದು ಅಥವಾ ನಿಂಬೆಹಣ್ಣಿನ ಜ್ಯೂಸ್ ಆಗಿರ್ಬೋದು ಅಥವಾ ಮೊಸರು, ಈ ಮೂರಲ್ಲಿ ಯಾವುದಾದ್ರಿಂದನೂ ಇದನ್ನು ಒಟ್ಟಿಗೆ ಕಲಿಸ್ಕೊಂಡು ನಾವು ಒಂದೊಂದು ಸ್ಪೂನು ನಮಗೆ ಬೇಕಾದಾಗ ಒಂದೊಂದು ಸ್ಪೂನ್ ಹಾಕ್ಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟು, ಅರ್ಧ ಸ್ಪೂನ್ ಆದ್ರೆ ಅರ್ಧ, ಮೂರನ್ನು ಅರ್ಧ ಸ್ಪೂನ್ ಅಥವಾ ಒಂದು ಸ್ಪೂನ್ ಹಾಕ್ಕೊಂಡು ನಾವು ಮುಖಕ್ಕೆ ಅಪ್ಲೈ ಮಾಡಿಕೊಂಡು ನಾವು ಒಂದು 20 ಮಿನಿಟ್ಸ್ ಬಿಟ್ಟು ಇದನ್ನು ನೀರಲ್ಲಿ ವಾಶ್ ಮಾಡಿಕೊಂಡ್ರೆ ಯಾವುದೇ ಕಲೆಗಳು ಇರಲ್ಲ.
ಇದು ಕಡಲೆ ಹಿಟ್ಟು ತಂದಿದ್ದಿದ್ದು. ಇದನ್ನು ನಾನು ಮೊಸರು ದಾಲ್ ಇದು ಈ ಥರ ತೊಗೊಂಬಂದು 1 kgನ ಹಾಕ್ಸಿರೋದು ಪೌಡ್ರು. ಇದು నేను ಮನೇಲಿ ಅಕ್ಕಿ ಹಿಟ್ಟು ಹಾಕ್ಸಿರೋದು. ಈ ಮೂರನ್ನು ಒಟ್ಟಿಗೆ ಎಲ್ಲ ಮಿಕ್ಸ್ ಮಾಡಿ ಇದನ್ನು ಒಂದು 20 ನಿಮಿಷ ಮೊಸರಲ್ಲಿ ಅಥವಾ ಟೊಮೊಟೊ ಜ್ಯೂಸು ಅಥವಾ ನಿಂಬೆಹಣ್ಣು ಜ್ಯೂಸಲ್ಲಿ ಹಚ್ಕೊಂಡು ಒಂದು 20 ನಿಮಿಷ ಬಿಟ್ಟು ಮುಖ ತೊಳಿತಾ ಬಂದರೆ ಈ ಪಿಂಪಲ್ಸ್ ಕಲೆ ಎಲ್ಲ ಹೋಗ್ತವೆ, ಮುಖನೂ ಚೆನ್ನಾಗಿ ಬ್ರೈಟ್ ಆಗುತ್ತೆ.
ಡೈಲಿ ಮಾಡ್ತಾ ಇರಬೇಕು. ಇದು ಒಂದಿನ ಮಾಡಿದರೆ ಒಂದಿನ ಬಿಟ್ಟರೆ ಖಂಡಿತ ರಿಸಲ್ಟ್ ಬರಲ್ಲ.
ಇದು 3 ಇಯರ್ಸಿಂದ ನಮ್ಮ ಮಗಳು ಯೂಸ್ ಮಾಡ್ತಾ ಇದ್ದಾಳೆ, ಹಾಗಾಗಿ ಹೇಳ್ತಾ ಇದ್ದೀನಿ.
ಇದು ತುಂಬಾ ರಿಸಲ್ಟ್ ಬಂದಿದೆ, ನೀವು ಖಂಡಿತ ಇದನ್ನು ಮಾಡ್ಕೋಬೋದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ ಥರ ನೀವು ಸಹ ಮನೆಯಲ್ಲೇ ಮಾಡ್ಕೋಬೋದು. ಇದು ನಮ್ಮ ಮಗಳು ಒಯ್ತಾ ಇದ್ದಾಳಲ್ಲ ಬೆಂಗಳೂರಿಗೆ, ಅದಕ್ಕಾಗಿ ತೋರಿಸ್ತಾ ಇದ್ದೀನಿ.
ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಇಂಥವು ನಾನೇನಾದರೂ ಯೂಸ್ ಮಾಡ್ತಾಯಿದ್ದು ರಿಸಲ್ಟ್ ಬಂದರೆ ಖಂಡಿತ ನಿಮಗೆ ತಿಳಿಸ್ತೀನಿ.
ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಈಕ್ವಲ್ ಕ್ವಾಂಟಿಟಿ ತೊಗೊಂಡಿದ್ದೀನಿ.